ಎಲ್ಲರಿಗೂ ವಂದಿಸುತ್ತಾ, ಈ ದಿನ ಎಲ್ಲರೂ ಸೇರಿದ್ದೀರಿ ಶಿಕ್ಷಕರ ದಿನಾಚರಣೆ ಎಂದು. ಎಲ್ಲರಿಗೂ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳು. ನಾನು ಒಂದು ಮುಖ್ಯವಾದ ಕೆಲಸಕ್ಕೆ ಈ ವೇದಿಕೆ ಮೇಲೆ ನಿಂತಿದ್ದೇನೆ. ಅದಕ್ಕಿಂತ ಮುಂಚೆ ಒಂದು ಸಣ್ಣ ವಿಷಯವನ್ನ ನಿಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇದ್ದೇನೆ. ಒಬ್ಬ ಶಿಕ್ಷಕನಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಪ್ರಶಸ್ತಿ ದೊರಕಿರಬಹುದು. ಎಲ್ಲ ಪ್ರಶಸ್ತಿಗಳಿಗಿಂತ ಒಬ್ಬ ವಿದ್ಯಾರ್ಥಿ ತನ್ನ ಗುರುಗಳಿಗೆ ಯಾವ ದಿನ ಅಭಿನಂದನೆಗಳನ್ನ ಸಲ್ಲಿಸ್ತಾನೆ, ಆ ದಿನ ಆ ಗುರುವಿನ ಬದುಕು ಸಾರ್ಥಕತೆಯತ್ತ ನಡೆಯುತ್ತೆ ಅನ್ನುವಂಥದ್ದು ತುಂಬಾ ನಿಜವಾದಂತ ವಿಷಯ. ಈ ಒಂದು ವೇದಿಕೆಯಲ್ಲಿ, ಈ ಒಂದು ಅದ್ಭುತ ವೇದಿಕೆಯಲ್ಲಿ ನಾನೊಂದು ವಿಷಯವನ್ನ ವ್ಯಕ್ತಪಡಿಸ್ತಾ ಇದ್ದೇನೆ. ನಾನು 1ನೇ ತರಗತಿಯಿಂದ 7ನೇ ತರಗತಿಯವರೆಗೆ ಪ್ರಾಥಮಿಕ ವಿದ್ಯಾಭ್ಯಾಸವನ್ನ ಮಾಡುವಾಗ ನನಗೆ ಇದ್ದ ಇಬ್ಬರು ಶಿಕ್ಷಕರು ಈ ಒಂದು ಸಮಾರಂಭ ಕಾರ್ಯಕ್ರಮದಲ್ಲಿ ಇದ್ದಾರೆ. ಅವರು ಜಿಲ್ಲಾ ಮಟ್ಟದಲ್ಲಿ ಉತ್ತಮ ಶಿಕ್ಷಕಿ ಪ್ರಶಸ್ತಿಯನ್ನು ಸಹ ಪಡೆದುಕೊಂಡಿರ್ತಾರೆ. ಈ ಒಂದು ವೇದಿಕೆಯಲ್ಲಿ ಶ್ರೀಯುತ ತಿಮ್ಮಪ್ಪ ಸರ್ ಮತ್ತೆ ಕಲಾವತಿ ಮೇಡಮ್ ರವರು ಎದ್ದಿಟ್ಕೋಬೇಕು ಅಂತ ಹೇಳಿ ಅವರಿಗೆ ವಿನಂತಿಸಿಕೊಳ್ತಿದ್ದೇನೆ. ಅವರಿಗೆ ಎಲ್ಲರ ಮೂಲಕ ಜೋರಾದ ಚಪ್ಪಾಳೆಯ ಮೂಲಕ ನಮನ, ಕೋಟಿ ಕೋಟಿ ನಮನಗಳನ್ನ ಅವರಿಗೆ ಸಲ್ಲಿಸ್ತಾ ಇದ್ದೇನೆ. ಒಬ್ಬ ಶಿಕ್ಷಕನಿಗೆ ಸಲ್ಲಿಸಬೇಕಾದಂತಹ ಗೌರವ ಇದಕ್ಕಿಂತ ಬೇರೇನೂ ಇಲ್ಲ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ಎಲ್ಲರಿಗೂ ಮತ್ತೊಮ್ಮೆ ಶಿಕ್ಷಕರ ದಿನಾಚರಣೆಯ ಶುಭಾಶಯವನ್ನ ಕೋರುತ್ತಾ, ನಮ್ಮ ಜೊತೆ ಇರುವಂತ ಶ್ರೇಷ್ಠ ಶಿಕ್ಷಕರನ್ನು ಪರಿಚಯಿಸುವ ಮಹಾಭಾಗ್ಯ ನನಗೆ ಒದಗಿ ಬಂದಿದೆ. ಅಸಾಧಾರಣ ಪ್ರತಿಭಾ ಪ್ರಭೆಯ ಚಿಗುರೊಡೆದ ಚಿತ್ಪ್ರಭಾನಂದದ ಹೂರಣವಾಗಿ, ಸ್ವಗಬಿಗುವಿನ ನೃತ್ಯ ಕಾಶಿಯ ಗಂಗಾವತರಣವಾಗಿ, ರಸಿಕ ಜನ ಮಂದಾರವಾಗಿ, ಗುಣಗಾಂಭೀರ್ಯೆಯಾಗಿ, ರಮ್ಯ ಸದ್ಗುಣ ಸಂಪನ್ನೆಯಾಗಿ, ವಿಮಲ ವಿಖ್ಯಾತಿಯ ಕಮಲ ಮನಸ್ಸಿನ ಗಮನೀಯ, ರಮಣೀಯ, ಶ್ರವಣೀಯ, ಮನನೀಯ ಅಭಿನಯ ಶಾರದೆಯನ್ನ ಸಹೃದಯಗಳ ಸಾನ್ನಿಧ್ಯದಲ್ಲಿ ಅವರನ್ನ ಈ ದಿನ ನಾವು ಸನ್ಮಾನಿಸಲು ಸಾದರ ಸಂತೈಸುತ್ತಿದ್ದೇವೆ. ಶ್ರೀಮತಿ ಶ್ರೀ ವನಜಾಕ್ಷಿ ಸುಂದರ ಶೆಟ್ಟಿ ಅವರ ದಂಪತಿಯ ಮಗಳಾಗಿ, ಶ್ರೀ ಗೋಪಾಲರೈರವರ ಮನದನ್ನೆಯಾಗಿ, ಕಾರ್ಕಳ ತಾಲೂಕಿನ ನಲ್ಲೂರು ಗ್ರಾಮದ ಪ್ರತಿಭಾ ಕಣೆಯಾಗಿ, ಮಯೂರಿ ನೃತ್ಯ ಶಾಲೆಯ ಸುರುಬೆಯ ಮಾತೆಯಾಗಿ ಅನೇಕ ಶಿಷ್ಯಂದಿರಿಗೆ ಗುರುವಾದವರೇ ಶ್ರೀಮತಿ Vandana rai Karkala. ನಾಟಕ, ನೃತ್ಯ, ಸಂಗೀತ, ಅಭಿನಯ, ಬೋಧನೆಯಲ್ಲಿ ತಮ್ಮದು ಗರುಡ ಚೇತನದ ಗತಿಗಮನ.
ಇವರು ನಲ್ಲೂರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಮತ್ತು ಬಜಗೋಳಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರೌಢ ಶಿಕ್ಷಣ ಹಾಗೂ ಕಾರ್ಕಳದ ಶ್ರೀ ವೆಂಕಟರಮಣ ಕಾಲೇಜಿನಲ್ಲಿ ಪದವಿ ಶಿಕ್ಷಣವನ್ನು ಪೂರೈಸಿರುತ್ತಾರೆ. ಜನ್ಮತಃ ತಾಯಿ ತಂದೆಯಿಂದ ರಕ್ತಗತವಾಗಿ ಅಂಟಿಕೊಂಡು ಬಂದಿರುವ ಆ ಪ್ರತಿಮಾ ಜಾನಪದ ಸೊಗಡು ಎನ್ನುವಂಥದ್ದು ಇವರ ವ್ಯಕ್ತಿತ್ವ. ವಿಕಸನಕ್ಕೆ ಬಹುದಾರಿ ಮಾಡಿಕೊಟ್ಟುವುದರಿಂದ ಪಠ್ಯ ಹಾಗೂ ಪಠ್ಯೇತರ ವಿಷಯ ಉತ್ತಮ ಚಟುವಟಿಕೆಗಳಲ್ಲಿ ಇವರು ಸತತ ಕಾರ್ಯಪ್ರವೃತ್ತರಾಗಿದ್ದಾರೆ. ಇವರಿಗೆ ಸಂದ ಪ್ರಶಸ್ತಿಗಳು: ಅಂತಾರಾಷ್ಟ್ರೀಯ ಮಟ್ಟದ ಉತ್ತಮ ಶಿಕ್ಷಕಿ ಎಂಬ ಪ್ರಶಸ್ತಿ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಿಂದ ಉತ್ತಮ ಶಿಕ್ಷಕಿ ಪ್ರಶಸ್ತಿ, ಕರ್ನಾಟಕ ಯುವರತ್ನ ಪ್ರಶಸ್ತಿ, ತುಳುನಾಡ ಪ್ರತಿಭೆ ಪ್ರಶಸ್ತಿ, ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಪ್ರಜಾವಾಣಿ ವರ್ಷದ ಸಾಧಕಿ, ಕಲಾ ಸಂಕುಲ ರಾಜ್ಯ ಮಟ್ಟದ ಶಿಕ್ಷಕ ರತ್ನ ಪ್ರಶಸ್ತಿ, ಗಡಿನಾಡ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ರಾಷ್ಟ್ರ ಮಟ್ಟದ ವೇದಿಕೆಯಲ್ಲಿ ಉತ್ತಮ ಶಿಕ್ಷಕಿ ಪ್ರಶಸ್ತಿ, ಕರ್ನಾಟಕ ಮಹಿಳಾ ರತ್ನ ಅವಾರ್ಡುಗಳನ್ನು ಪಡೆದ ಇವರು ಕರ್ತವ್ಯದಲ್ಲಿ ಶರದಿ ಗಂಭೀರರಾಗಿ, ಸ್ನೇಹಪರರಾಗಿ, ಜನಪದದ ಗೀತೆಗಳಿಗೆ ಮಣಿಯಾಗಿ, ನವರಸಗಳಿಗೆ ಧ್ವನಿಯಾಗಿ, ಜನಪದ ಗೀತೆಗಳಿಗೆ ಮಣಿಯಾಗಿ, ನವರಸಗಳ ಧ್ವನಿಯಾಗಿ, ನೃತ್ಯ ವಿಲಾಸದ ಮಣಿಯಾಗಿ, ಶಿಕ್ಷಣ ಕ್ಷೇತ್ರದ ಹಿಡಿತ ಬಿಡಿತಗಳನ್ನು ಬಿಚ್ಚಿಡುವ ನುಡಿಯಾಗಿ, ನಲ್ಲೂರು ಕಾರ್ಕಳದ ಮುಡಿಯಾಗಿ, ಮಗು ಮಾತಿಗೆ ಬಿಡಿ ಬಿಡಿಯಾಗಿ, ಚಲು ನಗುವಿನ ಗುಡಿಯಾಗಿ, ಒಣಗಿದ ಒಡಲನ್ನ ರಸದ ಕಡಲಾಗಿಸುವ ಸಂತಸದ ಸುದೆ ಉಣಿಸುವ ಶ್ರೀಮತಿ ವಂದನಾ ರೈಯವರ ಕಿರುಪರಿಚಯ ಮಾಡಿಕೊಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟದ್ದಕ್ಕೆ ಹಾಗೂ ವಂದನಾ ರೈಯವರ ಮೇಡಮ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು.